Insight News14ಗೆ ಸ್ವಾಗತ. ಧಾರವಾಡದ ಕಮಲಾಪುರದ ಸರ್ಕಾರಿ ಮಾದರಿ ಕನ್ನಡ ಶಾಲೆ ನಂಬರ್ 4ರಲ್ಲಿ ಓದುತ್ತಿದ್ದ ಮಕ್ಕಳ ಕಿಡ್ನ್ಯಾಪ್. ನಿಮ್ಮ ನಿಮ್ಮ ಮಕ್ಕಳನ್ನು ಜೋಪಾನವಾಗಿ ನೋಡಿಕೊಳ್ಳಿ. ಅಪರಿಚಿತ ವ್ಯಕ್ತಿ ಇಬ್ಬರು ಮಕ್ಕಳನ್ನು ಒಂದು ಬೈಕ್ನಲ್ಲಿ ಕೂರಿಸಿಕೊಂಡು ಹೋಗುತ್ತಿರುವ ದೃಶ್ಯ ಲಭ್ಯವಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದ ವೇಳೆ ಅಪಹರಿಸಿಕೊಂಡು ಹೋಗುವಾಗ ಬೈಕ್ ಅಪಘಾತಕ್ಕೆ ತುತ್ತಾಗಿ ಅಪಹರಣವಾಗಿದ್ದ ತನ್ವೀರ್ ಹಾಗೂ ಲಕ್ಷ್ಮಿ ಇಬ್ಬರು ಮಕ್ಕಳು ಗಾಯಗೊಂಡಿದ್ದು, ಸ್ಥಳೀಯರು ವಿಚಾರಿಸಿದಾಗ ಸತ್ಯಾಸತ್ಯತೆ ಹೊರಬಂದಿದೆ. ಅಪಹರಣ ಮಾಡಿದ ವ್ಯಕ್ತಿ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ.
ಹಿಂಗೆ ಹಿಂಗೆ ಹುಡುಗ ಇಲ್ವಂತೆ ಮನೆಗೆ, ಯಾರು ಕರ್ಕೊಂಡು ಹೋಗಿದಾರೆ ಕೇಳಿ ಅಂದ್ರು. ನಾನು ಮನೆಗೆ ಫೋನ್ ಮಾಡಿ ವಿಚಾರಿಸಿದೆ, ಯಾರು ಕರ್ಕೊಂಡು ಬಂದಿಲ್ಲ ಅಂತ ಹೇಳಿದ್ರು. ಇಮಿಡಿಯೇಟ್ಲಿ ಆಮೇಲೆ ನಾನು ಸರ್ಗೆ ಫೋನ್ ಮಾಡಿದ್ದಕ್ಕೆ ಸಿಕ್ಕಿದೆ ಅಂತಂದ್ರು. ಮಗು ಇಲ್ಲೇ ಇದ್ದಾನೆ ಅಂತ ಹೇಳಿದ್ರು. ನನಗೆ ಮತ್ತೆ ಹಾಂ ಇಲ್ಲೇ ಇದ್ದಾನೆ, ಆಟ ಆಡ್ತಿದ್ದ, ಸಿಕ್ಕಿದ್ದಾನೆ ಅಂತಂದ್ರು. ಆಮೇಲೆ ವಾಪಸ್ ನಾನು ಮತ್ತೆ ಒಂದು 5 ನಿಮಿಷ ಬಿಟ್ಬಿಟ್ಟು ನನ್ನ ಮಗನ ಕೈ ಕೊಡಿ, ನಾನು ಮಾತಾಡಬೇಕು ಅಂತ ಹೇಳಿದೆ ಸರ್ಗೆ. ಅವ್ರು ಇಲ್ಲ ಸರ್, ಇನ್ನೂ ಸಿಕ್ಕಿಲ್ಲ ಹುಡುಗ, ಎಲ್ಲೋ ಇದಾಗಿದ್ದಾನೆ, ನಾವು ಹುಡುಕ್ತಾ ಇದೀವಿ ಅಂತಂದ್ರು. ನನಗೆ ಗಾಬರಿ ಆಯ್ತು. ನೀವು ಮತ್ತೆ ಸಿಕ್ಕಿದ್ದಾನೆ ಅಂತ ಹೇಳ್ಬಿಟ್ಟು ಮತ್ತೆ ಇವಾಗ ಈ ತರ ಅಂದ್ರೆ ನಾವು ಏನ್ ಮಾಡ್ಬೇಕು ಅಂತ ಕೇಳಿದೆ ನಾನು. ಆಮೇಲೆ ಇಲ್ಲ ಸರ್, ನೋಡ್ತೀವಿ, ಪ್ರಯತ್ನ ಪಡ್ತಾ ಇದೀವಿ ಅಂತ ಹೇಳಿದ್ರು. ನನಗೂ ಮನ್ಸು ತಡಿಲ್ಲ, ನಾನು ಓಡ್ ಬಂದೆ ಇಲ್ಲಿಗೆ. ಸ್ಕೂಲ್ ತಗ ಬಂದು ವಿಚಾರಿಸೋದಕ್ಕೆ ಇಲ್ಲಿ ಮಿಸ್ ಆಗಿದ್ದಾನೆ, ಒಂದು ಹುಡುಗಿ ಒಂದು ಹುಡುಗ ಮಿಸ್ ಆಗಿದ್ದಾರೆ ಅಂತ ಹೇಳಿದ್ರು. ಯಾರೋ ಕರ್ಕೊಂಡು ಹೋಗಿದ್ದಾರೆ ಬೈಕಲ್ಲಿ ಅಂತ ಹೇಳಿದ್ರು. ನಾವು ಆಮೇಲೆ ಇದು.